ಈ ವಿಡಿಯೋ ಕನ್ನಡಿಗರು ನೋಡಲೇಬೇಕಾಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾಕಂದ್ರೆ ಕನ್ನಡದ ಮೊಟ್ಟ ಮೊದಲ ರಾಜಧಾನಿ ಕೆಲವೊಬ್ರಿಗೆ ಗೊತ್ತಿದ್ರೆ ಕನ್ನಡದ ಮೊಟ್ಟ ಮೊದಲ ದೇವಾಲಯ ಎಲ್ಲಿದೆ ಅಂತ ಗೊತ್ತಾ? ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ನಾವು ಇವಾಗ Karnataka trip ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕರ್ನಾಟಕ ಟ್ರಿಪ್ಪಿನ ಮೊಟ್ಟ ಮೊದಲನೇ ವಿಡಿಯೋ ಕನ್ನಡದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಬನ್ನಿ.
ಕರ್ನಾಟಕದ ಮೂಲೆ ಮೂಲೆಗೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು.
ನಾವು Karnataka trip ಮಾಡ್ತಾ ಇದ್ದೀವಿ. ಮೊದಲನೇ ವಿಡಿಯೋ ನಮ್ಮ ಕನ್ನಡದ ದೇವರಾದ ಕನ್ನಡಾಂಬೆಯ ದೇವಸ್ಥಾನಕ್ಕೆ ಬಂದಿದ್ದೀನಿ ನೋಡಿ. ಇದು ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ದೇವಾಲಯವಾಗಿದ್ದು ಇದು ನಮ್ಮ ಕನ್ನಡ ದೇವಿ Bhuvaneswari ದೇವಾಲಯವಾಗಿದೆ. ಈ ದೇವಾಲಯವು ಉತ್ತರ ಕನ್ನಡ ಜಿಲ್ಲೆಯ siddapura ತಾಲೂಕಿನಲ್ಲಿ ಬರುತ್ತೆ. ನಮ್ಮ ಕರ್ನಾಟಕ ಪ್ರವಾಸದ ಮೊದಲನೇ ಹೆಜ್ಜೆ ನಮ್ಮ ಕನ್ನಡ ದೇವಿಯಾದ Bhuvaneswari ದೇವಾಲಯವಾಗಿದೆ. ಸುತ್ತಲೂ ಹಚ್ಚ ಹಸಿರಾದ ದಟ್ಟವಾದ ಕಾಡುಗಳ ನಡುವೆ ಒಂದು ಕೆರೆ. ಈ ಕಡೆ ನೋಡಿದರೆ bhuvanagiri ಗುಡ್ಡ. ಈ ಗುಡ್ಡದ ಮೇಲೆ ಎರಡ್ನೂರು ಐವತ್ತಕ್ಕಿಂತ ಹೆಚ್ಚು ಮೆಟ್ಟಲು ಏರಿ ಮೇಲೆ ಹೋದಾಗ ನಮ್ಮ ಕನ್ನಡ ದೇವಿಯಾದ Bhuvaneswari ದೇವಾಲಯ ನೋಡಬಹುದು. ಇದು ಕರ್ನಾಟಕದಲ್ಲಿ ಮೊದಲನೇ ದೇವಾಲಯ ಆಗಿದ್ದು ಕರ್ನಾಟಕದಲ್ಲಿ ಮೂರೇ ಮೂರು ದೇವಾಲಯವಾಗಿದೆ. ಹಂಪಿ, ಮೈಸೂರು, siddapura. ನಮ್ಮ ಕರ್ನಾಟಕದಲ್ಲಿ ಆಳಿದ ಪ್ರತಿ ರಾಜರ ಕುಲದೇವರು ಆಗಿದ್ದು ವಿಜಯನಗರದ ಅರಸರು ಯುದ್ಧಕ್ಕೆ ತೆರಳುವ ಮುನ್ನ ಅಥವಾ ಯಾವುದೇ ಶುಭ ಕಾರ್ಯಕ್ಕೆ ಹೋಗುವ ಮುನ್ನ ಕನ್ನಡ ದೇವಿಯಾದ Bhuvaneswari ದೇವಿಗೆ ಪೂಜೆ ಮಾಡಿಕೊಂಡೇ ಮುಂದೋಗುತ್ತಿದ್ದರಂತೆ. ನಮ್ಮ ಕರ್ನಾಟಕವನ್ನು ಆಳಿದ ಮೊದಲನೇ ರಾಜ ಕದಂಬರ ಕಾಲದಿಂದಲೂ ಕದಂಬರ ಕುಲದೇವರು ಎಂದು ಹೇಳುತ್ತಾರೆ.
ಕರ್ನಾಟಕದ ಮೂಲೆ ಮೂಲೆಗೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು.